ಎಸ್, ಇದೀಗ Sakrebailu camp ಇನಿಂದ 4 ಆನೆಗಳ ಆಗಮನವಾಗಿದೆ. Shivamogha ಭಾಗ ಸಾಗರ ಮತ್ತೆ ಅಲ್ಲಿ ಸೊರಬ ಅಂತ ಬರುತ್ತೆ. Shivamogha ಜಿಲ್ಲೆಯ ಸೊರಬ ತಾಲೂಕಿನಲ್ಲಿ ಕಾಡಾನೆಗಳ ಒಂದು ಹಾವಳಿ, 2 ಕಾಡಾನೆಗಳು. ಸೊ ಅದನ್ನ ಕಾಡಿಗೆ ಓಡಿಸಬೇಕು. ಈ ಒಂದು ಕಾಡಾನೆ ಓಡಿಸುವಂತ ವಿಶೇಷ ಕಾರ್ಯಾಚರಣೆಯಲ್ಲಿ 4 ಆನೆಗಳು ಸ್ಪೆಷಲ್ ಆಗಿ ಭಾಗಿಯಾಗ್ತಾ ಇರುವಂತದ್ದು. ಭೀಷ್ಮ ಆನೆ ಅಂತ ಸ್ಪೆಷಲ್ ಆನೆ. ಯಾಕೆಂದ್ರೆ ಇದನ್ನ ಹಿಡಿದು ಸುಮಾರು ಒಂದು 4-5 ತಿಂಗಳಾಯ್ತು. ಸೊ ಅಷ್ಟರಲ್ಲಿ ಒಳಗೇನೆ ಪಳಗಿಸಿ ಕ್ಯಾಂಪ್ಗೆ ಕರ್ಕೊಂಡ್ಬಂದು ಜನರ ಜೊತೆ ಕೂಡ ಬೆರೆಯುವ ಹಾಗೆ ಮಾಡಿ ನಂತರ ಕಾರ್ಯಾಚರಣೆಗೆ ಫಸ್ಟ್ ಟೈಮ್ ಈಗ ಎಳಿಸಿದ್ದಾರೆ ಸೊರಬ ತಾಲೂಕಿಗೆ ಕಾಡಾನೆ ಓಡಿಸೋಕೆ. ನಿಜವಾಗ್ಲೂ ಕೂಡ ಸೂಪರ್. ಇದರ ಜೊತೆಗೆ ಸೋಮಣ್ಣ ಅಂತ ಅದು ಕೂಡ ಸೂಪರ್ ಆಗಿರುವಂತಾನೆ. ನಂತರ ಅಶ್ವತ್ಥಾಮ ಅದು ಕೂಡ ಸೂಪರ್, ಮೂಡಿಗೆರೆ ಭಾಗದಲ್ಲಿ ಹಿಡಿದಂತ ಆನೆ. ನಂತರದಲ್ಲಿ ಜೂನಿಯರ್ ಅರ್ಜುನ ಬಹುಬೇಡಿಕೆಯ ಆನೆ, ಮತ್ತೆ ತುಂಬಾನೇ ಇಷ್ಟಪಡುವಂತ ಜನರಿಗೆ ಕ್ರೇಜ್ ಇರುವಂತಾನೆ ಜೂನಿಯರ್ ಅರ್ಜುನ ಅಂತ. ತುಂಬಾ ಬಲಶಾಲಿ, ಧೈರ್ಯಶಾಲಿ, ಟಕ್ಕರ್ ಕೊಡುವಂತಾನೆ. ಲಾಸ್ಟ್ ಕಾರ್ಯಾಚರಣೆಗಳೆಲ್ಲ ನೀವು ನೋಡಿರ್ತೀರಾ. ಸೊ ಈ 4 ಆನೆಗಳನ್ನ ಬಳಸ್ಕೊಂಡು ಮತ್ತೆ ಸ್ಪೆಷಲ್ ETF ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಸೇರಿ ಈ ಒಂದು ಕಾಡಾನೆ ಓಡಿಸುವಂತ ಕಾರ್ಯಾಚರಣೆ ಇವತ್ತಿಂದ ಭಾಗಿಯಾಗ್ತಾ ಇದ್ದಾರೆ. ಸೊ 2 ಕಾಡಾನೆಗಳಿದಾವೆ. ಉಳವಿ, ಕೈಸೋಡು, ಬರಗಿ, ಮಡಸೂರು, ಹೊಳೆಕೊಪ್ಪ. ಸೊ ಈ ರೀತಿಯ ಒಂದು ಭಾಗದಲ್ಲಿ ಬೆಳೆನಾಶ ಮಾಡ್ತಾ ಇದೆ. ಮತ್ತೆ ಜೋಡಿ ಕಾಡಾನೆಗಳು ಆದ ಕಾರಣ ಆನೆಗಳನ್ನ ಓಡಿಸ್ಬೇಕಾಗುತ್ತೆ. ಮತ್ತೆ ಆನೆ ಕಾರ್ಯಪಡೆ, ಅರಣ್ಯ ಇಲಾಖೆ ಇಡೀ ತಂಡ ಪ್ರಯತ್ನಿಸಿದರೂ ಕೂಡ ಸಾಧ್ಯವಾಗಲಿಲ್ಲ. ಹೀಗಾಗಿ ಒಂದು ಥರ್ಮಲ್ ಡ್ರೋನ್ ಅನ್ನು ತರಿಸ್ಕೋತಾರೆ ಬೇಲೂರು ಭಾಗದಿಂದ, ಮತ್ತೆ ETF ಅವ್ರನ್ನ ಕರ್ಸ್ಕೋತಾರೆ. ನಂತರದಲ್ಲಿ ಆನೆಗಳು, ಕುಮ್ಕಿ ಆನೆಗಳು ಬೇಕೇ ಬೇಕು ಕಾಡಾನೆಗಳನ್ನ ಓಡಿಸೋಕೆ. ಸೊ ಆದ ಕಾರಣ ಪಟಾಕಿ ಹೊಡೆದ್ರು ಕೂಡ ಕಾಡಾನೆಗಳು ಹೋಗಿಲ್ಲ. ಆದ ಕಾರಣ ಈಗ ಬರಗಿ ಅರಣ್ಯ ವ್ಯಾಪ್ತಿಯಲ್ಲಿ ಜೋಡಿ ಕಾಡಾನೆಗಳು ಬೀಡು ಬಿಟ್ಟಿದೆ ಅಂತ ಡ್ರೋನ್ ಮೂಲಕ ಅಲ್ಲಿ ಪತ್ತೆಯಾಗಿದೆ. ಸೊ ಅಲ್ಲಿ ರೈತರು ಬೆಳೆದಿರುವಂತಹ ಬೆಳೆಗಳು ಕೂಡ ನಾಶ ಆಗ್ತದೆ. ಮಡಸೂರು ಕಾಡಿನಲ್ಲಿ ಥರ್ಮಲ್ ಡ್ರೋನ್ ಸ್ಕ್ಯಾನರ್ ಮೂಲಕ ಜೋಡಿ ಆನೆಗಳನ್ನ ಪತ್ತೆ ಹಚ್ಚಿದ್ದಾರೆ. ಆ ಮೂಲಕ ನಿರಂತರವಾಗಿ ಟ್ರ್ಯಾಕ್ ಅನ್ನ ಮಾಡ್ತಾ ಇದ್ದಾರೆ, ಗಸ್ತು ಮೂಲಕ ಕೂಡ ಮಾಡ್ತಿದ್ದಾರೆ. ಸೊ ಇದರ ಮೂಲಕ ಈಗ ಕಾಡಾನೆಗಳನ್ನ ಓಡಿಸುವಂತ ಕಾರ್ಯಾಚರಣೆಗೆ ಸಾಥ್ ನೀಡೋಕೆ 4 ಕುಮ್ಕಿ ಆನೆಗಳು ಕೂಡ ಬರಗಿ ಎಂಬ ಒಂದು ಗ್ರಾಮಕ್ಕೆ ಬರಿದೆ. ಇಂದು ಕಾಡಾನೆಗಳನ್ನ ಓಡಿಸೋಕೆ ಕುಮ್ಕಿ ಆನೆಗಳು ಅದ ಬಂದಿರುವಂತಹ ಕಾರಣ ಅರಣ್ಯ ಇಲಾಖೆ ನಿರ್ಧರಿಸಿ ಸಕ್ಕರೆ ಬೈಲಿನಿಂದ ಎಲ್ಲ ಆನೆಗಳನ್ನು ಕೂಡ ಕರೆಸ್ಕೊಂಡಿದ್ದಾರೆ. 4 ಆನೆಗಳು. ಭೀಷ್ಮ ಮಡಸೂರು ಮಾಣಿಕ್ಯ ಅಂತಾನೆ ಪ್ರಸಿದ್ಧಿಯನ್ನ ಪಡ್ಕೊಂಡಿದ್ದಂತ ಆನೆಯಾಗಿತ್ತು. 4 ತಿಂಗಳ ಹಿಂದೆ ಅಷ್ಟೇ ಕಾಡಾನೆಯಾಗಿತ್ತು, ಆದ್ರೆ ಈಗ ಸೆರೆ ಹಿಡಿಯೋಕೆ ಬಂದಿದೆ. ಸಕ್ಕರೆ ಬೈಲಿನಲ್ಲಿ ಮಾವುತರು ಇದನ್ನ ಪಳಗಿಸಿದ್ದಾರೆ, ಕುಮ್ಕಿ ಆನೆಯಾಗಿ ತಯಾರು ಮಾಡಿದ್ದಾರೆ. ಅಲ್ಲದೆ ಇಲ್ಲಿ ಮೊದಲ ಬಾರಿಗೆ ಬರಗಿ ಕಾಡಾನೆ ಓಡಿಸೋಕೆ ಬಂದಿರುವಂತದ್ದು. ಸೊ ಈಗ ಎಲ್ಲಾ ಟೀಮ್ ರೆಡಿ ಆಗಿದೆ. ಫೋಟೋವನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಅರಣ್ಯ ಇಲಾಖೆ ಸುಮಾರು ಈ ಒಂದು ಕಾಡಾನೆಯನ್ನ ಓಡಿಸೋಕೆ, 2 ಕಾಡಾನೆ ಓಡಿಸೋಕೆ ಸುಮಾರು ಒಂದು 100 ಜನ ಅಂತೂ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಾಗರ ಸೊರಬ DFO Mohan Kumar ಅವರು ಕೂಡ ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ಸಹ ನೀಡಿದ್ದಾರೆ. ತುಂಬಾ ಚೆನ್ನಾಗಿ ಎಲ್ಲಾ ಕಂಪ್ಲೀಟ್ ಟ್ರ್ಯಾಕರ್ಸ್ ಆಗಿರ್ಬೋದು, ಒಂದು ಪ್ಲಾನ್ ಮೂಲಕ ಈ ಒಂದು ಆನೆನ ವಾಪಸ್ ಕಾಡಿಗೆ ಓಡಿಸೋಕೆ ತಯಾರನ್ನ ಮಾಡಿರುವುದು. Shivamogha ಜಿಲ್ಲೆಯ ಸೊರಬ ತಾಲೂಕಿನ ಬರಗಿ ಎಂಬ ಒಂದು ಗ್ರಾಮದಲ್ಲಿ ಕಾಡಾನೆ ಓಡಿಸೋಕೆ ಇದೀಗ ಸ್ಥಳಕ್ಕೆ Shivamogha ದ CCF Hanumantha ಅವರು ಕೂಡ ಭೇಟಿಯನ್ನ ಸಹ ಕೊಟ್ಟಿದ್ದಾರೆ. ಸ್ಥಳದಲ್ಲಿ ಅವರು ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಈ ರೀತಿ ಸಾಕಷ್ಟು ದೊಡ್ಡ ದೊಡ್ಡ ಅಧಿಕಾರಿಗಳು ಸಹ ಇದರಲ್ಲಿ ಕಾರ್ಯಾಚರಣೆಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಜೊತೆಗೆ ಥರ್ಮಲ್ ಡ್ರೋನ್ ಸಹ ಬಳಸಿ ಆನೆಯನ್ನ ಟ್ರ್ಯಾಕ್ ಮಾಡ್ತಾ ಮಾಡ್ತಾ ಕಾಡಾನೆಯನ್ನ ಸಹ ಓಡಿಸ್ತಾರೆ. ಸೊ ಇದರಿಂದಾಗಿ ರೈತರಿಗೂ ಸ್ವಲ್ಪ ಮಟ್ಟಿಗೆ ನೆಮ್ಮದಿ ಆಗುತ್ತೆ. ಕಾಡಾನೆನ ಫಸ್ಟ್ ಓಡಿಸಿ ಅಂತ ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ರು. ಅದೇ ರೀತಿ ಸಾಕಾನೆಗಳು ಬಂದಿದ್ದಾವೆ, ಇವತ್ತು ಕಾಡಾನೆನ ಸಹ ಓಡಿಸಲಾಗುತ್ತೆ.